Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಒಂದು 12 ಕಿಲೋಮೀಟರ್ ದೂರದಲ್ಲಿದ್ದೀವಿ. ಈಗ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗಿದು 7 ಎಕರೆ ಜಮೀನಿದು. ಅಂದರೆ ಅಣ್ಣ ತಮ್ಮಗಳಿಬ್ಬರು ಸೇರಿ ಕೊಡ್ತಿರೋಂಥದ್ದು 7 ಎಕರೆ, ಒಬ್ರದ್ದು 4 ಎಕರೆ, ಒಬ್ರದ್ದು 3 ಎಕರೆ, ಟೋಟಲಿ 7 ಎಕರೆ ಕೊಡುವಂಥ ಜಮೀನು. ಈಗಾಗಲೇ ನೋಡ್ರಿ, ಅಲ್ಲಿ ಪಕ್ಕದಲ್ಲಿ ನೀರಾವರಿ ಜಮೀನಿದೆ ನೋಡಿ, ಸುತ್ತಲೂ ಕೂಡ ಚೂರು ಸಣ್ಣದು ಕಲ್ಲಿದೆ, ಬಟ್ ಕೆಂಪು ಬಿಳಿ ಮಿಶ್ರಿತ ಮಣ್ಣಿದೆ. ಮುಂದೆಲ್ಲ ಸ್ವಲ್ಪ ರೆಡ್ ಇದೆ ಮಣ್ಣು, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು. ಅಂದರೆ ಈ ಕಡೆ ಸರ್ವಿಸ್ ರೋಡ್ ಅರ್ಧ ಜಮೀನಿದೆ, ಆ ಕಡೆ ಒಂಚೂರು ಜಮೀನಿದೆ ನೋಡಿ. ಅಲ್ಲಿ ಆ ಕಡೆ ನಿಮಗೆ ಕಾಣಿಸ್ತಾ ಇರ್ಬೋದು, ಮೆಕ್ಕೆಜೋಳ ಹಾಕಿದ್ದಾರೆ. ನೋಡಿ ಸ್ನೇಹಿತರೆ, ಇದು ಈ ಕಡೆ ಅರ್ಧ, ಆ ಕಡೆ ಅರ್ಧ. ಇನ್ನು ಕಾಣಿಸ್ತದೆಯಲ್ಲ ಅಲ್ಲಿ, ಈಗ ನೋಡ್ರಿ, ಇದೊಂದು ಪಕ್ಕದಲ್ಲಿ ಇದೊಂದು. ಇನ್ನು ಕರೆಂಟ್ ಬಗ್ಗೆ ಚಿಂತೆ ಮಾಡೋಂಥದ್ದೇ ಬೇಡ, ಯಾಕಂದರೆ ಪಕ್ಕದಲ್ಲಿ ಅಲ್ಲಿ TC ಇದೆ. ಇನ್ನು ಇದೆ ಸರ್ವಿಸ್ ರೋಡು. ಇನ್ನು ಅಲ್ಲಿ ಆ ಮನೆಯವರೆಗೂ ಇರುವಂಥದ್ದು. ಆ ಕಡೆ ತಟ್ಟಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಆ ತಟ್ಟಿವರೆಗೂ ಇದೆ. ಸ್ನೇಹಿತರೆ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಕೂಡ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟ್ಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾವು ಹಾಕಂಥ ವಿಡಿಯೋ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು, ಜೊತೆಗೆ ಬೇರೆಯವರಿಗೆ ಯೂಸ್ ಆಗುವಂಥ ಮಾಹಿತಿಯನ್ನು ಶೇರ್ ಮಾಡ್ಬೋದು ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ಮುಂದಿನ ಜಮೀನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.